ಸಾರ್ವಜನಿಕರು ಕೊಡ್ತಕ್ಕಂತಹ ದೂರನ್ನು ತಿರ್ಚೋದಕ್ಕೆ ಪೊಲೀಸ್ಗೆ ಆಗಲಿ ಅಥವಾ ಬೇರೆ ಯಾವುದೇ ಅಧಿಕಾರಿಗಳಿಗಾಗಲಿ ಯಾವುದೇ ರೀತಿಯಾದಂತಹ ಅವಕಾಶ ಕಾನೂನಿನಲ್ಲಿ ಇಲ್ಲ.
ನಮ್ಮ ಈಗ ಭಾರತೀಯ ದಂಡ ಸಂಹಿತೆಯ ಬದಲಾಗಿ ಬಿ ಎನ್ ಎಸ್ ಎಸ್, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಇದೆಲ್ಲ, ಅದು ಕೂಡ ಅದ್ಭುತವಾಗಿದೆ. ಆದರೆ ಈ ದೇಶದಲ್ಲಿ ಎಲ್ಲ ಇದೆ, ಆದರೆ ಪ್ರಾಮಾಣಿಕತೆ ಮಾತ್ರ ಇಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಿದೆ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ಮೈಸೂರು ಜಿಲ್ಲೆ ಮತ್ತು ಮಂಡ್ಯ ಜಿಲ್ಲೆಯ ಗಡಿ ಭಾಗದಲ್ಲಿರುವಂಥ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೊಳದಿಂದ ಸುಮಾರು ಒಂದು ಒಂದು ಕಿಲೋಮೀಟರ್ ದೂರದಲ್ಲಿರುವಂಥ ವರುಣನಾಲೆ ಬಳಿ ಇದ್ದೀನಿ. ಈ ವರುಣನಾಲೆ ಇದೆಯಲ್ಲ, ಕೆ ಆರ್ ಎಸ್ ಡ್ಯಾಮಿಂದ ಸುಮಾರು ನಂಜನಗೂಡು ತಾಲೂಕುವರೆಗೂ ಈ ಈ ಒಂದು ಕೆ ಆರ್ ಎಸ್ ನಾಲೆನ ಕಟ್ಟಿದ್ದಾರೆ. ಸುಮಾರು ಅರವತ್ತೆಪ್ಪತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತೆ ಅಂತ ಹೇಳಿದ್ದಾರೆ. ಅದರ ಸರಿಯಾದಂಥ ಅಂಕಿಅಂಶ ನನಗೆ ಗೊತ್ತಿಲ್ಲ. ಆದ್ರೂ ನಾನಿವಾಗ ಆಗಸ್ಟ್ ತಿಂಗಳಲ್ಲಿ ಕಣ್ಮರೆಯಾದಂಥ ಕೆ ಆರ್ ಎಸ್ ಕೃಷ್ಣರಾಜ ಸಾಗರ ಊರಿನಲ್ಲಿ ಕೇರಳಾಪುರ ಮಿಲಿಟರಿ ಹೋಟೆಲ್ನ ರಾಘವೇಂದ್ರನ ಬಗ್ಗೆ ನಾನು ಹಿಂದೆ ಸುದ್ದಿ ಮಾಡಿದ್ದೆ. ಆ ಹುಡುಗ ಆಲ್ಮೋಸ್ಟ್ ಕಣ್ಮರೆಯಾಗಿ ನಾಲ್ಕರಿಂದ ಐದು ತಿಂಗಳಾಗ್ತಾ ಬಂತು. ಇನ್ನೇನು ಎರಡೇ ಮೂರು ದಿನದಲ್ಲಿ ಕ್ಯಾಲೆಂಡರ್ ಡೇಟ್ ಕೂಡ ಚೇಂಜ್ ಆಗುತ್ತೆ, ಎರಡು ಸಾವಿರದ ಇಪ್ಪತ್ತೈದು ಬರುತ್ತೆ. ಆದರೂ ಕೂಡ ಆ ಹುಡುಗನ ಸಾವಿಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಹೇಗೆ ಕಣ್ಮರೆಯಾದ ಅನ್ನೋ ಒಂದು ಸತ್ಯನ ನಮ್ಮ ಪೊಲೀಸರು ಈಗಲೂ ಕೂಡ ಪತ್ತೆ ಹಚ್ಚಕ್ಕಾಗಿಲ್ಲ. ಎಲ್ಲ ಗೊತ್ತಿದ್ರೂ ಕೂಡ ಒಂದು ದಿವ್ಯ ಮೌನನ, ಒಂದು ದಿವ್ಯ ನಿರ್ಲಕ್ಷ್ಯನ ಇಲ್ಲಿ ಪೊಲೀಸರು ತಾಳಿದ್ದಾರೆ. ಏನಕ್ಕೆ ಅಂತಂದರೆ, ಈ ಒಂದು ಪ್ರಕರಣದಲ್ಲಿ ನಾನು ಇನ್ವೆಸ್ಟಿಗೇಷನ್ ಮಾಡಿದಾಗ ಕೆ ಆರ್ ಎಸ್ನ ಪಂಚಾಯಿತಿಯ ಒಬ್ಬ ಸದಸ್ಯನ ಒಂದು ಕೈವಾಡ ಇದೆ ಇದರಲ್ಲಿ. ಆತ ತನಗಿದ್ದ ರಾಜಕೀಯ ಒಂದು ಪ್ರಭಾವನ ಬಳಸಿ, ಒಂದು ದೊಡ್ಡ ಮಟ್ಟದ ಒಂದು ಇನ್ಫ್ಲೂಯೆನ್ಸ್ ಬಳಸಿ ಈ ಕೇಸನ್ನು ಮುಚ್ಚಾಕ್ಲಿಕ್ಕೆ ಎಲ್ಲ ರೀತಿಯ ಒಂದು ಸರ್ಕಸ್ ಮಾಡಿದ್ದಾರೆ. ಆ ಕಾರಣಕ್ಕೋಸ್ಕರ ಈ ಪ್ರಕರಣ ಇನ್ನೂ ಭೇದಿಸ್ಲಿಕ್ಕಾಗಿಲ್ಲ. ವಾಸ್ತವದಲ್ಲಿ ಏನು ಅಂತಂದರೆ, ಆ ಹುಡುಗ ನಾಪತ್ತೆ ಆಗಿರೋದು, ಕೊಲೆ ಆಗಿರೋದು ಹಂಡ್ರೆಡ್ ಪರ್ಸೆಂಟ್ ನಿಜ. ಒಬ್ಬ ವ್ಯಕ್ತಿ ನಾಲ್ಕೈದು ತಿಂಗಳು ಕಣ್ಮರೆ ಆಗಿದ್ದಾನೆ ಅಂತಂದರೆ ಆ ಕೇಸ್ ಆಲ್ಮೋಸ್ಟ್ ಸುಲಭ. ಯಾವ ಈ ಒಂದು ಕೇಸ್ನ ಭೇದಿಸೋದು ಅಷ್ಟೇನು ಕಷ್ಟವಾದ ಕೆಲಸ ಅಲ್ಲ. ಆ ಹೋಟೆಲ್ ಮಾಲೀಕನಾದಂಥ ಕೇರಳಾಪುರದ ಮಿಲಿಟ್ರಿ ಹೋಟೆಲ್ ಮಾಲೀಕನ್ನ ತಗೊಂಬಂದು ಪೊಲೀಸ್ ಭಾಷೆಯಲ್ಲಿ ಮಾತಾಡ್ಸಿದ್ರೆ ಅವನು ಈ ಪ್ರಕರಣದ ಎಲ್ಲ ಡೀಟೇಲ್ಸ್ನ ಅವನೇ ಕೊಡ್ತಾನೆ. ಇಲ್ಲಿ ಯಾವುದೇ ರೀತಿಯ ಒಂದು ರಿಸ್ಕ್ ಇಲ್ಲ. ಆದರೆ ಇಷ್ಟು ಮಾಡೋಕ್ಕೆ ನಾಲ್ಕೈದು ತಿಂಗಳಾಗಿದ್ರೂ ಕೂಡ ಇನ್ನೂ ಸಾಧ್ಯವಾಗಿಲ್ಲ.
ಇದರಿಂದ ರೋಸಿ ಹೋಗಿ ರಾಘವೇಂದ್ರನ ಕುಟುಂಬಸ್ಥರು ಬೆಂಗಳೂರಿನ ಹೈಕೋರ್ಟಲ್ಲಿ ಎ ಪಿ ಎಸ್ ಕಾರ್ಪಸ್ ಅರ್ಜಿ ಹಾಕಿದ್ದಾರೆ. ಮೋಸ್ಟ್ಲಿ ಈಗ ಪೊಲೀಸರಿಗೆ ಈ ಒಂದು ಚುರುಕು ಮುಟ್ಟುವಂಥ ಎಲ್ಲ ಸಾಧ್ಯತೆಗಳಿವೆ. ನಮ್ಮ ದೇಶದ ಸಂವಿಧಾನ ಒಂದು ಅತ್ಯುತ್ತಮವಾದಂಥ ಸಂವಿಧಾನ. ನಮ್ಮ ಈಗ ಭಾರತೀಯ ದಂಡ ಸಂಹಿತೆಯ ಬದಲಾಗಿ ಬಿ ಎನ್ ಎಸ್ ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಇದೆಲ್ಲ, ಅದು ಕೂಡ ಅದ್ಭುತವಾಗಿದೆ. ಆದರೆ ಈ ದೇಶದಲ್ಲಿ ಎಲ್ಲ ಇದೆ, ಆದರೆ ಪ್ರಾಮಾಣಿಕತೆ ಮಾತ್ರ ಇಲ್ಲ. ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಿದೆ. ಆ ಒಂದು ಕಾರಣಕ್ಕೋಸ್ಕರ ಈ ಪ್ರಕರಣನ ಇನ್ನೂ ಭೇದಿಸಲಾಗಿಲ್ಲ. ಬೇರೆ ಬೇರೆ ದೇಶಗಳಿರುವಂಥ ಎಷ್ಟೋ ಒಂದು ಕಣ್ಮರೆಯಾಗಿರುವಂಥ ವ್ಯಕ್ತಿಗಳನ್ನ ಹುಡುಕಿ ದೇಶಕ್ಕೆ ವಾಪಸ್ ಕರ್ಕೊಂಬರ್ತಾರೆ. ಯಾವ್ಯಾವುದೋ ನದಿ ದುರಂತಗಳು, ಸಮುದ್ರದ ದುರಂತಗಳಾಗಿರುವಂಥ ಶವಗಳನ್ನ ತಗೊಬಂದು ಇರುವಂಥ ಇತಿಹಾಸ ಈ ದೇಶದಲ್ಲಿದೆ. ಆದರೆ ಈ ರಾಘವೇಂದ್ರನ ವಿಚಾರದಲ್ಲಿ ಯಾಕೆ ಈ ಥರ ಒಂದು ನಮ್ಮ ವ್ಯವಸ್ಥೆ ಮೌನವಾಗಿ ಕೊಡ್ತಿದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ. ರಾಘವೇಂದ್ರನ ಕಣ್ಮರೆಯಾದಂಥ ಒಂದು ಸಮಯದಲ್ಲಿ ದೂರು ಕೊಟ್ಟಾಗ ಇವರು ಕೊಟ್ಟಂಥ ದೂರಲ್ಲಿರುವಂಥ ಒಂದು ಪದನ ಬದಲಾಯಿಸಿದ್ದಾರೆ. ಆ ಒಂದು ಕಾರಣಸ್ಕೋ ಕಾರಣಕ್ಕೋಸ್ಕರ ಸೆಕ್ಷನ್ನೇ ಚೇಂಜ್ ಆಗಿದೆ. ಮಿಸ್ಸಿಂಗ್ ಅನ್ನೋ ರೀತಿಲಿ ದೂರು ದಾಖಲಿಸ್ಕೊಂಡಿದ್ದಾರೆ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ಒಂದು ದೂರು ಕೊಡುವವರ ಒಂದು ಮೂಲಭೂತ ಹಕ್ಕಿನ ಬಗ್ಗೆ ಹೇಳ್ತೀನಿ ಕೇಳಿ. ನೀವು ಕೊಟ್ಟಂಥ ದೂರಿನಲ್ಲಿ ಯಾವುದೇ ಒಂದು ಪದನ, ಯಾವುದೇ ಒಂದು ಲೈನನ್ನು ಬದಲಾಯಿಸಿಕೆ ಪೊಲೀಸವ್ರಿಗೆ ಅಧಿಕಾರ ಇಲ್ಲ. ಮಳವಳ್ಳಿಲೂ ಕೂಡ ಇತ್ತೀಚೆಗೆ ಒಬ್ಬ ಭ್ರಷ್ಟ ವೈದ್ಯ ಬಗ್ಗೆ ದೂರು ಕೊಡಬೇಕಾದ್ರೆ ಪೊಲೀಸವರು ಆ ಒಂದು ಸಾಲನ್ನು, ಆ ಒಂದು ನಿರ್ದಿಷ್ಟವಾದಂಥ ಪದನ ಬದಲಾಯಿಸಿ ಅಂತ ಒತ್ತಡ ಹಾಕಿ ಬದಲಾಯಿಸಿ ಆ ದೂರನ್ನೂ ಕೂಡ ಹಳ್ಳ ಹಿಡಿಸಿದ್ದಾರೆ. ಇದು ಇತ್ತೀಚೆಗೆ ಎಲ್ಲ ಕಡೆ ಕೇಳಿಬರ್ತಿದೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ದೂರನ್ನು ದಾಖಲಿಸ್ಕೊಂಡು ಆ್ಯಸ್ it is ತನಿಖೆ ಮಾಡಿ ಅದರಲ್ಲಿ ಸತ್ಯ ಅಥವಾ ಅಸತ್ಯನ ಪತ್ತೆ ಹಚ್ಚಿ ಆ ನಂತರ ಕೇಸನ್ನು ಕ್ಲೋಸ್ ಮಾಡೋಕ್ಕೆ ಮಾತ್ರ ಅಧಿಕಾರ ಇರೋದು ಪೊಲೀಸ್ನವ್ರಿಗೆ. ಆದ್ದರಿಂದ ಯಾರೇ ದೂರು ಕೊಡಬೇಕಾದ್ರೆ ನೀವು ಒಬ್ಬ ಲಾಯರ್ನ, ಒಬ್ಬ ವಕೀಲರನ್ನ ನೆರವು ತಗೊಳ್ಳಿ. ಮತ್ತು ಯಾರಾದರೂ ಬುದ್ಧಿವಂತರು ಇರ್ತಾರೆ ನಿಮ್ಮ ಸುತ್ತಮುತ್ತ, ಅಂಥವ್ರ ನೆರವು ತಗೊಂಡು ದೂರು ಕೊಡಬೇಕಾದ್ರೆ ನೀವು ಬಳಸುವಂಥ ಪದಗಳನ್ನ ಯೋಚನೆ ಮಾಡಿ ಅದನ್ನು ಯಾವುದೇ ಕಾರಣಕ್ಕೂ ಬದಲಾಗದ ರೀತಿಯಲ್ಲಿ ನೋಡ್ಕೊಳ್ಬೇಕಾದ್ದು ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಈ ಒಂದು ಪ್ರಕರಣದಲ್ಲೂ ಕೂಡ ಕೊಟ್ಟಂಥ ದೂರನ್ನ ತಿರುಚಲಾಗಿದೆ. ಆ ಒಂದು ನಿರ್ದಿಷ್ಟವಾದ ಪದ ಬದಲಾಯಿಸಿಲ್ಲ ಅಂದಿದ್ರೆ ಈ ಪ್ರಕರಣ ಯಾವತ್ತೂ ಪತ್ತೆ ಆಗ್ತಿತ್ತು. ಸ್ನೇಹಿತರೆ, ಭಾರತ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಪೊಲೀಸ್ ವ್ಯವಸ್ಥೆ ಇದೆ. ಆದರೆ ಕರ್ನಾಟಕದ ಕರ್ನಾಟಕ ರಾಜ್ಯದ ಪೊಲೀಸ್ ವ್ಯವಸ್ಥೆ ತುಂಬ ಅತ್ಯುತ್ತಮವಾದದ್ದು ಅಂತ ಎಲ್ಲ ಕಡೆ ಕೇಳ್ಬಿಟ್ಟಿದ್ದೀವಿ. ಆದರೆ ಇತ್ತೀಚೆಗೆ ಯಾಕೋ ಅದು ಅಸತ್ಯ ಅಂತ ಅನಿಸ್ತಾ ಇದೆ. ನಮ್ಮ ಪೊಲೀಸರು ಈಗಲಾರು ಎಚ್ಚೆತ್ಕೊಂಡು ಈ ಪ್ರಕರಣಕ್ಕೆ ಒಂದು ತಾರ್ಕಿಕ ಅಂಶನ ಕೊಡಲಿ ಅಂತ ನಾನು ಅವರಲ್ಲಿ ಒತ್ತಾಯಿಸ್ತೀನಿ. ಸರ್, ಇತ್ತೀಚೆಗೆ ನಾನು ಮಳವಳ್ಳಿ ಒಬ್ಬರು ವೈದ್ಯ ಒಂದು ಪ್ರಕರಣ ವಿಚಾರದಲ್ಲಿ ಮತ್ತು ಕೆ ಆರ್ ಎಸ್ ಅಲ್ಲಿ ಒಂದು ಮಿಸ್ಸಿಂಗ್ ಅಂತ ಒಂದು ದೂರು ದಾಖಲಿಸ್ಕೊಳ್ಬೇಕಾದ್ರೆ ಬಾಧಿತರು ಕೊಟ್ಟಂಥ ದೂರನ್ನ ತಿರುಚಿ ಅವ್ರಿಗೆ ಇಷ್ಟ ಬಂದ ರೀತಿಯಲ್ಲಿ ದೂರನ್ನ ದಾಖಲಿಸ್ಕೊಂಡಿದ್ದಾರೆ ಸರ್ ಪೊಲೀಸವರು.
ಪೊಲೀಸರು.
ಇಲ್ಲಿ ಬಾಧಿತರ ಹಕ್ಕುಗಳೇನು ಮತ್ತೆ ಪೊಲೀಸವ್ರಿಗೆ ಸಾರ್ವಜನಿಕರು ಕೊಟ್ಟಂಥ ದೂರನ್ನ ಅದನ್ನು ತಿರುಚಲಿಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ ಸರ್?
ಸಾರ್ವಜನಿಕರು ಕೊಡ್ತಕ್ಕಂತಹ ದೂರನ್ನು ತಿರುಚೋದಕ್ಕೆ ಪೊಲೀಸ್ಗೆ ಆಗಲಿ ಅಥವಾ ಬೇರೆ ಯಾವುದೇ ಅಧಿಕಾರಿಗಳಿಗಾಗಲಿ ಯಾವುದೇ ರೀತಿಯಾದಂತಹ ಅವಕಾಶ ಕಾನೂನಿನಲ್ಲಿ ಇಲ್ಲ. ಆದರೆ ಕೆಲವೊಂದು ಸಂದರ್ಭಗಳಲ್ಲಿ ಪೊಲೀಸರು ಈ ರೀತಿ ಮಾಡ್ತಕ್ಕಂಥದ್ದು ಹಲವಾರು ಬಾರಿ ನಮ್ಮ ಕಿವಿಗೂ ಕೂಡ ಬಿದ್ದಿರ್ತದೆ. ಅಂತ ಹೇಳಿದ್ರೆ, ನಾವು ಕೊಡ್ತಕ್ಕಂತಹ ದೂರನ್ನು ತೆಗೆದುಕೊಂಡು ಈ ರೀತಿ ಅಲ್ಲ, ಈ ರೀತಿ ಪದಗಳನ್ನು ಸೇರಿಸ್ಕೊಂಡು ತೆಗೆದುಕೊಂಡು ಬನ್ನಿ, ಈ ವಿಷಯವನ್ನು ಕೈ ಬಿಡಿ ಅಥವಾ ಈ ವಿಷಯವನ್ನು ಸೇರಿಸಿ ಅಂತ ಹೇಳ್ತಕ್ಕಂಥದ್ದು. ಆದರೆ ಬಾಧಿತ ವ್ಯಕ್ತಿ ತನಗಾದಂತಹ ನೋವನ್ನು, ಆದ ಘಟನೆಯನ್ನು ಆತ ತನ್ನದೇ ಆದ ಭಾಷೆಯಲ್ಲಿ ಬರೆದಿರೋದ್ರಿಂದ ಅದನ್ನು ಹಾಗೆ ಸ್ವೀಕರಿಸಬೇಕಾಗಿರ್ತಕ್ಕಂಥದ್ದು ಕಾನೂನು.
ಸರ್, ಇವಾಗ ಸಾರ್ವಜನಿಕರಿಗೆ ಒಂದು ನಿಮ್ಮಿಂದ ಒಂದು ಏನಾದ್ರು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಈ ರೀತಿ ನಿಮ್ಮ ಇಚ್ಛೆಗೆ ವಿರುದ್ಧವಾಗಿ ಆ ಕಂಪ್ಲೇಂಟನ್ನು ಈ ರೀತಿ ಬರ್ಕೊಂಡು ಬನ್ನಿ ಅಥವಾ ಈ ರೀತಿ ಸೇರಿಸಿ ಅಥವಾ ಈ ವಿಷಯಗಳನ್ನು ತೆಗೆದುಹಾಕಿ ಅಂತೇಳಿ ಪೊಲೀಸ್ ಅಧಿಕಾರಿಗಳು ಒತ್ತಡ ತಂದ ಸಂದರ್ಭದಲ್ಲಿ ನೀವು ಮೇಲಧಿಕಾರಿಗಳಿಗೆ ಈ ಬಗ್ಗೆ ದೂರನ್ನು ನೀಡ್ತಕ್ಕಂಥದ್ದು ಒಳ್ಳೆಯದು.
ಧನ್ಯವಾದ ಸರ್. ಸ್ನೇಹಿತರೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಧನ್ಯವಾದ ಸ್ನೇಹಿತರೆ.